ಭೂಮಿಪುತ್ರ ರೈತ ಮಿತ್ರ ಸಂಸ್ಥೆ ವತಿಯಿಂದ ಸಾವಯವ ಕೃಷಿಯಲ್ಲಿ ಸಾಧನೆಗೈದಿರುವ ಪ್ರಗತಿಪರ ರೈತರಿಗೆ ರೈತ ರತ್ನ ಸಾಧಕರು ಎಂದು ಗುರುತಿಸಿ ಸನ್ಮಾನಿಸಲಾಯಿತು. ನಗರದ ಪತ್ರಕರ್ತರ ಭವನದ ರಾಜಶೇಖರ ಕೋಟಿ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬನ್ನೂರು ಹೋಬಳಿಯ ಯುವ ರೈತ ಅರವಿಂದ್, ಬೀಜಮಾತೆ ಎಂದೇ ಖ್ಯಾತಿ ಗಳಿಸಿರುವ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾದ ಪದ್ಮಮ್ಮ, ಹುಣಸೂರು ತಾಲೂಕಿನ ಯುವ ರೈತ ಶಶಿಕಾಂತ್ ಎಚ್ಎಸ್ ಮತ್ತು ಪೊಲೀಸ್ ಕೆಲಸವನ್ನು ತೊರೆದು ಪ್ರಗತಿಪರ ರೈತರಾಗಿ ಗುರುತಿಸಿಕೊಂಡಿರುವ ಹಾಸನದ ಸಿಎಂ ನವೀನ್ ಕುಮಾರ್ ರವರನ್ನು ರೈತ ರತ್ನ ಎಂದು ಗುರುತಿಸಿ ಸನ್ಮಾನಿಸಲಾಯಿತು. ಬಳಿಕ ಮಾತನಾಡಿದ ಸಂಸ್ಥೆಯ ಮುಖ್ಯಸ್ಥ ಚಂದನ್ ಗೌಡ, ರೈತ ಈ ದೇಶದ ಬೆನ್ನೆಲುಬು ಎನ್ನುತ್ತಾರೆ. ಅಂತಹ ರೈತ ಇಂದು ಸಾಕಷ್ಟು ತೊಂದರೆಗಳನ್ನು ಅನುಭವಿಸುತ್ತಿದ್ದಾನೆ. ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಸಿಗುತ್ತಿಲ್ಲ. ರಾಸಾಯನಿಕ ಪದಾರ್ಥಗಳಿಂದ ಫಲವತ್ತಾದ ಮಣ್ಣು ನಾಶವಾಗುತ್ತಿದೆ. ಫಲವತ್ತಾದ ಮಣ್ಣನ್ನು ಉಳಿಸುವ ಜವಾಬ್ದಾರಿ ನಮ್ಮ ಮೇಲಿದೆ ಎಂದರು.
ಸ್ನೇಹಿತರೆ, ಈಗ ಅರ್ಥ ಆಗ್ತಾ ಇದೆ ಮನುಕುಲಕ್ಕೆ, ಬಹುಶಃ ಮುಂದಿನ ದಿನಗಳಲ್ಲಿ ನಾವೇನಾದರೂ ರೈತರನ್ನ ಗೌರವಿಸಲಿಲ್ಲ ಅಂದರೆ, ರೈತರನ್ನ ಪ್ರೀತಿಸಲಿಲ್ಲ ಅಂದರೆ, ರೈತರನ್ನ ಬೆಳೆಸಲಿಲ್ಲ ಅಂದರೆ ಖಂಡಿತ ನಮಗೆ ಮುಂದಿನ ದಿನಗಳಲ್ಲಿ ತಿನ್ನಲಿಕ್ಕೆ ಮಣ್ಣು ಕೂಡ ಸಿಗುವುದಿಲ್ಲ ಅಂತ ದುಸ್ಥಿತಿಗೆ ನಾವು ತಲುಪುವಂಥ ರೀತಿಯನ್ನು ಮುಟ್ಟಿದ್ದೀವಿ ಅನ್ನೋ ಅರಿವು ನಮ್ಮ ಮನುಕುಲಕ್ಕೆಲ್ಲ ಮುಟ್ಟಿದೆ. ಈ ನಿಟ್ಟಿನಲ್ಲಿ ನಮ್ಮ ಮನುಕುಲ ಇತ್ತೀಚೆಗೆ ಕೃಷಿಯತ್ತ ಒಲವು ತೋರಿಸ್ತಾ ಇದೆ ಸ್ನೇಹಿತರೆ. ಬಹಳ ಸಂತೋಷದ ಸಂಗತಿ, ಹಾಗೆ ಕೂಡ ಬಹಳ ಗಮನಾರ್ಹವಾದಂಥ ಸ್ವಾಗತ ಕೋರುವಂಥ ಒಂದು ಸ್ಥಿತಿ.